ಇವತ್ತು ರೋಧಶೀಲತೆಗೆ ಸಂಬಂಧಪಟ್ಟಂತಹ ಲೆಕ್ಕಗಳನ್ನ ಬಿಡಿಸುವಂತ ಭಾಗ ಎರಡು ವಿಡಿಯೋವನ್ನ ತಾವು ನೋಡಕತ್ತೀರಿ. ಭಾಗ ಒಂದನ್ನ ತಾವು ನೋಡಿಲ್ಲ ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಅದರ ಲಿಂಕ್ ಅನ್ನು ಹಾಕಿರ್ತೀನಿ, ಆ ವಿಡಿಯೋವನ್ನ ನೀವು ನೋಡಬಹುದು. ಇವಾಗ ನಿಮ್ಮ ಪಠ್ಯ ಪುಸ್ತಕದಲ್ಲಿರುವಂತಹ ಎರಡು ಲೆಕ್ಕಗಳನ್ನ ಬಿಡಿಸೋಣ. ಸೊ ಸಾಲ್ವ್ ಮಾಡಿದಂತಹ ಲೆಕ್ಕಗಳಿದ್ರೂ ಕೂಡ ಮಕ್ಕಳಿಗೆ ಸಾಕಷ್ಟು ಗೊಂದಲವನ್ನ ಮಾಡೋದ್ರಿಂದ ಅವುಗಳನ್ನ ಸುಲಭವಾಗಿ ಯಾವ ರೀತಿ ಬಿಡಿಸ್ಬೇಕು ಅನ್ನೋದನ್ನ ಇವತ್ತು ನಾವು ತಿಳ್ಕೊಳ್ಳೋಣ. ಆದ್ರೆ ಈ ವಿಡಿಯೋ ತಾವು ನೋಡಬೇಕು ಅಂತಂದ್ರೆ ನೀವು ಸ್ವಲ್ಪ ಪೇಷನ್ಸ್ನಿಂದ, ಸಮಾಧಾನದಿಂದ ಈ ವಿಡಿಯೋ ನೋಡಿದಿರಿ ಅಂತಂದ್ರೆ ಲೆಕ್ಕಗಳನ್ನ ಬಿಡಿಸುವಂತ ಒಂದು ಮೆಥಡ್ಗಳನ್ನ ತಾವು ಕಲ್ಕೋತೀರಿ. ಸೊ ನೇರವಾಗಿ ಲೆಕ್ಕಕ್ಕೆ ಬರೋಣ. ಸೊ ಒಂದನೇ ಲೆಕ್ಕ ನಿಮ್ಮ ಮಾದರಿ ಪ್ರಶ್ನೆ ಪತ್ರಿಕೆ ಎರಡರೊಳಗೆ ಕೊಟ್ಟಂತ ಲೆಕ್ಕ ಇದು. ಉದ್ದ ಎಲ್ ಮತ್ತು ಅಡ್ಡ ಕೊಯ್ತ ಎ ಇರುವ ವಾಹಕದ ರೋಧ ನಾಲ್ಕು ಓಮ್ ಇದೆ. ಅದೇ ರೀತಿ ಇನ್ನೊಂದು ವಾಹಕದ ಉದ್ದ ಎಲ್ ಬೈ ಟು ಮತ್ತು ಅಡ್ಡ ಕೊಯ್ತ ಟೂ ಎ ಆದಾಗ ರೋಧ ಎಷ್ಟು ಅನ್ನುವಂಥದನ್ನು ಕೇಳ್ಯಾರ. ಸೊ ಇಲ್ಲಿ ಲೆಕ್ಕದಲ್ಲಿರುವಂತಹ ಸಂಗತಿಗಳನ್ನ ಮೊದಲು ಅರ್ಥ ಮಾಡ್ಕೊಂಡ್ಬಿಟ್ರೆ ಲೆಕ್ಕವನ್ನು ಸುಲಭವಾಗಿ ನಾವು ಬಿಡಿಸಬಹುದು. ಸೊ ಒಂದನೇ ಸಂದರ್ಭದಾಗ ಏನ್ ಹೇಳ್ಯಾನ ಅಂತಂದ್ರ ಅವ, ಒಂದು ವಾಹಕದ ಅಡ್ಡ ಕೊಯ್ತ ಎ ಐತಂತ, ಇದಕ್ಕೆ ನಾವು ಅಡ್ಡ ಕೊಯ್ತ ಅಂತ ಕರಿತೀವಿ, ಎ ಐತಿ ಮತ್ತು ಅದರ ಉದ್ದ ಎಲ್ ಐತಿ ಅಂತ ಹೇಳ್ಯಾನ. ಇದರ ಒಟ್ಟು ರೋಧ ಎಷ್ಟು ಅಂತಂದ್ರ ಅದನ್ನ ನಾಲ್ಕು ಓಮ್ ಅಂತ ಒಂದು ಲೆಕ್ಕದಾಗ ಕೊಟ್ಟಾನ. ಇದರ ಸೂತ್ರವನ್ನ ಬರೆದಾಗ ಏನಾಕತಿ ಅಂತಂದ್ರ R is equal to rho L by A ಅನ್ನುವಂಥದ್ದು ಆಕತಿ. ಸೊ ಉದ್ದ ಎಲ್ ಐತಿ, ಅಡ್ಡ ಕೊಯ್ತ ಎ ಐತಿ. ಇದೇ ರೀತಿಯಾಗಿರುವಂತಹ ಇನ್ನೊಂದು ವಸ್ತುವನ್ನ ತೆಗೆದುಕೊಂಡಾಗ ಇದರ ಒಂದು ಉದ್ದವನ್ನ ಸೊ ಏನು ಮಾಡ್ಯಾರ ಅಂತಂದ್ರೆ ಇದರ ಉದ್ದವನ್ನ ಅರ್ಧದಷ್ಟು ಮಾಡ್ಯಾರ, ಅಂದ್ರೆ ಎಲ್ ಬೈ ಟೂ ಮಾಡ್ಯಾರ ಅಂತ ಕೊಟ್ಟಾನ. ಜೊತೆಗೆ ಇದರ ಅಡ್ಡ ಕೊಯ್ತವನ್ನ ಟೂ ಎ ಮಾಡ್ಯಾನಂತ. ಸೊ ಈ ರೀತಿ ಮಾಡಿದಾಗ ಇದರ ರೋಧ ಎಷ್ಟು ಆಕತಿ ಎನ್ನುವಂತ ಪ್ರಶ್ನೆಯನ್ನ ಕೇಳ್ಯಾನವ. ಅಂದ್ರೆ ಇಲ್ಲಿ ನೀವು ಏನ್ ಕಲಿತೀರಿ ಅಂತಂದ್ರ ಉದ್ದ ಹೆಚ್ಚಾದಂತೆ ರೋಧ ಹೆಚ್ಚಾಗುತ್ತದೆ ಅಂತ ಕಲಿತೀರಿ. ಹಂಗಾರೆ ತಾವು ನೋಡಬಹುದಿಲ್ಲೇ ಉದ್ದವನ್ನ ಅರ್ಧ ಮಾಡ್ಯಾನ. ಹಂಗಾರೆ ಉದ್ದ ಹೆಚ್ಚಾದಂತೆ ರೋಧ ಹೆಚ್ಚಾದ್ರ ಉದ್ದ ಕಡಿಮೆ ಆದಂತೆ ಏನಾಕತ್ರ ಹಂಗಾರ ರೋಧ ಕಡಿಮೆ ಆಕತಿ. ಹಂಗಾರೆ ನಾ ಮಾಡುವಂತ ಲೆಕ್ಕದಾಗ ಒಂದೇದ್ ನಾಲ್ಕು ಓಮ್ ಐತಿ ಅಂತಂದ್ರ ಇದರ ಒಂದು ರೋಧ ಕಡಿಮೆ ಬರ್ಬೇಕಂತ ನಮಗೊಂದು ಐಡಿಯಾ ಬರ್ತತಿ. ಹೀಗಾಗಿ ಇದರ ಒಂದು ಸೂತ್ರವನ್ನು ಬರೋಣ ನಾವೀಗ. R one is equal to rho. So ನಾವು ಎಲ್ ಬರೀಬೇಕಾಗೈತಿ. ಈ ಸಂದರ್ಭದಾಗ ಎಲ್ ಏನಪ್ಪಾ ಅಂತಂದ್ರ ಎಲ್ ಬೈ ಟು ಐತಿ, ಡಿವೈಡೆಡ್ ಬೈ ಅಡ್ಡ ಕೊಯ್ತವನ್ನ ಬರಿ ಅಂದನ, ಏರಿಯಾ ಬರಿ ಅಂದನ, ಎಷ್ಟೈತಿ ಅಂದ್ರ ಅದು ಟೂ ಎ ಆಗೈತಿ. ಸೊ ಸೂತ್ರದಲ್ಲಿ ನಾ ಎಲ್ ನ ಬೆಲೆಯನ್ನ ತುಂಬಿನಿ ಮತ್ತು ಎ ನ ಬೆಲೆಯನ್ನ ತುಂಬಿದ್ನಿ. ಈಗ ಈ ಟೂ ಎ ಇದ್ದಿದ್ದು ಮೇಲೆ ಹೋದಾಗ ಏನಾಕತ್ ನೋಡ್ರಿ, R one is equal to rho two into two four ಆಕತಿ. ಅಂದ್ರೆ L divided by two into two four A ಆಕತಿ. ಈಗ ನಾ ಈ ಸೂತ್ರದಾಗ ನಂಬರ್ಸ್ ಅನ್ನ ಒಂದ್ ಕಡೆ ಮತ್ತು ಸಂಕೇತಗಳನ್ನ ಒಂದ್ ಕಡೆ ಮಾಡಿದಾಗ ಏನಾಕತ್ ನೋಡ್ರಿ, R one is equal to, so first ನಾ ನಂಬರ್ಸ್ ಬರ್ಕೋತೀನಿ. ಸೊ ಕೆಳಗಡೆ ನಂಬರ್ ನಾಲ್ಕು ಐತಿ, ಸೊ ನಾಲ್ಕನ್ನ ನಾ ಬರದ್ನಿ. ಮೇಲ್ಗಡೆ ನಂಬರ್ ಇಲ್ಲ ಅಂತಂದ್ರ ಅಲ್ಲಿ ಒಂದ್ ಇರ್ತತಿ ಅಂತ ನಮಗ್ ಗೊತ್ತೈತಿ. ಇನ್ನು ಸಂಕೇತಗಳನ್ನ ಒಂದ್ ಕಡೆ ಬರೆದಾಗ ಏನಾತ್ ನೋಡ್ರಿ, ರೋ ಎಲ್ ಬೈ ಎ ಆಯ್ತು. ಹಂಗಾರೆ ಇಲ್ಲಿ ರೋ ಎಲ್ ಬೈ ಎ ಅಂತಂದ್ರ ನೀವಿಲ್ಲಿ ನೋಡ್ಬೋದು, ರೋ ಎಲ್ ಬೈ ಎ ಅಂತಂದ್ರ ಒಂದ, ಆರ್ ಅಂತಂದ್ರ ಒಂದ. ಹೀಗಾಗಿ ನಾ ಏನ್ ಮಾಡ್ತೀನಿ, ಇಲ್ಲಿ ರೋ ಎಲ್ ಬೈ ಎ ಸ್ಥಾನದಾಗ ನಾನು ಆರ್ ಅಂತ ಬರ್ಕೋತೀನಿ. ಆರ್ ಅಂತ ಬರ್ಕೊಂಡಾಗ ಲೆಕ್ಕದಲ್ಲಿ ಅವ ಏನ್ ಮಾಡ್ಯಾನಪ್ಪ ಅಂತಂದ್ರ ಆರ್ನ ಬೆಲೆಯನ್ನು ಕೊಟ್ಟಾನ. ಆರ್ನ ಬೆಲೆ ನಾಲ್ಕು ಓಮ್ ಆಗಿರೋದ್ರಿಂದ ನಾ ಆರ್ನ ಬೆಲೆಯನ್ನ ಇಲ್ಲಿ ಪುಟ್ ಮಾಡಿದಾಗ ನಾಲ್ಕು ಮತ್ತು ನಾಲ್ಕು ಕ್ಯಾನ್ಸಲ್ ಆಕತಿ. ಬರುವಂತಹ ಉತ್ತರ ಎಷ್ಟು ಅಂತಂದ್ರ ಒಂದು ಓಮ್ ಬರ್ತತಿ. ಸೊ ನೋಡ್ರಿ, ನೀವಿಲ್ಲಿ ಉದ್ದವನ್ನ ಅರ್ಧದಷ್ಟು ಮಾಡಿದಾನ. ಸೊ ಇಲ್ಲಿ ಉದ್ದ ಎಲ್ಲಿದ್ದಾಗ ನಾಲ್ಕು ಓಮ್ ಇತ್ತು, ಉದ್ದವನ್ನ ಕಡಿಮೆ ಮಾಡಿದಾಗ ನಮ್ಮ ರೋಧ ಕಡಿಮೆ ಆಯ್ತು. ಈಗ ಇದೇ ಒಂದು ಲೆಕ್ಕವನ್ನ ನಿಮ್ಮ ಮಾದರಿ ಪ್ರಶ್ನೆ ಪತ್ರಿಕೆ ಎರಡರ ಕೊಟ್ಟರು ಕೊಟ್ಟಾನ, ಸುಲಭವಾದ ಲೆಕ್ಕ ಐತಿ. ಇನ್ನ ಇದೇ ರೀತಿಯಾಗಿರುವಂತಹ ಇನ್ನೊಂದು ಲೆಕ್ಕವನ್ನ, ಬಿಡಿಸಿದ ಲೆಕ್ಕವನ್ನ ಹೇಳತ್ತೇನೆ ನಾನು. ನಿಮ್ಮ ಮಾದರಿ ಪ್ರಶ್ನೆ ಪತ್ರಿಕೆ ಒಳಗ ಒಂದು ಬಿಡಿಸಿದ ಲೆಕ್ಕವನ್ನ ಕೊಟ್ಟಾನ. ಆದ್ರ ಮಕ್ಕಳಿಗೆ ತುಂಬಾ ಅದು ಗೊಂದಲ ಆಗೋದ್ರಿಂದ ಸುಲಭವಾಗಿ ಅದನ್ನ ಯಾವ ರೀತಿ ಬಿಡಿಸ್ಬೇಕು ಅನ್ನೋದು ನೋಡೋಣ. ಒಂದು ವಾಹಕದ ವಾಹಕ ತಂತಿಯ ಉದ್ದ ಒಂದು ಮೀಟರ್ ಆಗಿದೆ ಅಂತ ಹೇಳೋಣ. ಸೊ ಕೊಟ್ಟ ಸಂಗತಿಗಳನ್ನ ಮೊದಲು ಬರ್ಕೊಳ್ಳೋಣ್ರಿ. ಉದ್ದ ಒಂದು ಮೀಟರ್ ಅಂತ ಹೇಳೋಣ. ಜೊತೆಗೆ ಅದರ ರೋಧ ಇಪ್ಪತ್ತಾರು ಓಮ್ ಆಗೈತೆ ಅಂತ ಹೇಳೋಣ. So R is equal to ನಾ ಏನ್ ಬರಿತೇನ್ರಿ, ಇಪ್ಪತ್ತಾರು ಓಮ್ ಅಂತ ಬರಿತೇನೆ. ಇದರ ವ್ಯಾಸ ಜೀರೋ ಪಾಯಿಂಟ್ ತ್ರೀ ಮಿಲಿಮೀಟರ್ ಅಂತ ಕೊಟ್ಟಾನ. ಸೊ ವ್ಯಾಸ ಅಂತಂದಾಗ ನಾವು ಇದಕ್ಕೆ ಡಯಾಮೀಟರ್ ಅಂತೀವಿ, ಡಿ ನಿಂದ ಸೂಚನೆ ಮಾಡ್ತೀವಿ. So D is equal to zero point three millimetre ಕೊಟ್ಟಾನ. ನಂತರ ರೋಧಶೀಲತೆ ಎಷ್ಟು ಅಂತ ಇಲ್ಲಿ ಕೇಳೋಣ. ಸೊ ಇಲ್ಲಿ ಈ ಒಂದು ಲೆಕ್ಕ ಮಕ್ಕಳಿಗೆ ಬಹಳಷ್ಟು ಗೊಂದಲ ಉಂಟು ಮಾಡತೈತಿ. ಸಮಾಧಾನದಿಂದ ಯಾವ ರೀತಿ ಲೆಕ್ಕವನ್ನ ಮಾಡಬಹುದು ಅನ್ನೋದನ್ನ ತಾವು ವೀಕ್ಷಣೆ ಮಾಡಿ. ಸೊ ಪ್ರಥಮವಾಗಿ ಇಲ್ಲಿ ಕೊಟ್ಟಂತಹ ಸಂಗತಿಗಳನ್ನು ನೀವು ಬರ್ಕೊಂಡ್ಬಿಟ್ರಿ ಅಂತಂದ್ರ ನಿಮಗೆ ಏನ್ ಮಾಡಬೇಕು, ಲೆಕ್ಕದಲ್ಲಿ ಯಾವ ಸೂತ್ರವನ್ನ ಬಳಸಬೇಕು ಅನ್ನೋದು ಒಂದು ಐಡಿಯಾ ಬರ್ತೈತಿ. ಹಂಗಾರೆ ನಮಗ ಇಲ್ಲಿ ಕೊಟ್ಟಂತಹ ಸಂಗತಿ ಒಳಗ ಎಲ್ಲ ವ್ಯಾಲ್ಯೂಸ್ಗಳು ಎಸ್ ಐ ಯೂನಿಟ್ ಒಳಗಿರ್ಬೇಕು, ಎಸ್ ಐ ಏಕಮಾನದಾಗಿರ್ಬೇಕು. ಹಾಗಾದ್ರೆ ಲೆಂತ್ ಅನ್ನ ಇಲ್ಲಿ ಮೀಟರ್ನ್ಯಾಗ ಕೊಟ್ಟಿದಾನ, ವ್ಯಾಸವನ್ನ ಮಿಲಿಮೀಟರ್ನಾಗ ಕೊಟ್ಟಾನ. ಹಂಗಾರೆ ಮೊದಲು ನಾವ್ ಏನ್ ಮಾಡ್ಬೇಕು ಅಂದ್ರೆ ವ್ಯಾಸವನ್ನ ಮಿಲಿಮೀಟರ್ನಾಗ ಇದ್ದಿದ್ದನ್ನ ಮೀಟರ್ನ್ಯಾಗ ಮಾಡ್ಕೋಬೇಕು. ಸೊ ಯಾವ ರೀತಿ ಅದನ್ನ ಮೀಟರ್ನ್ಯಾಗ ಮಾಡ್ಕೋತೀರಿ ಅಂತಂದ್ರ ಒಂದು ಮಿಲಿಮೀಟರ್ is equal to ಹತ್ತರ ಘಾತ ಮೈನಸ್ ಮೂರು ಮೀಟರ್. ಇದನ್ನ ನೆನಪಿಟ್ಟು ಬಿಡ್ರಿ. ಸೊ ಮಿಲಿಮೀಟರ್ ಅನ್ನ ಮೀಟರ್ನ್ಯಾಗ ಕನ್ವರ್ಟ್ ಮಾಡ್ಬೇಕಂತಂದ್ರೆ ಒಂದು ಕೊಟ್ಟ ಸಂಖ್ಯೆಯನ್ನ ಹತ್ತರ ಘಾತ ಮೈನಸ್ ಮೂರರಿಂದ ಗುಣಿಸ್ಬೇಕು. ಹಾಗಾಗಿ ನಾವು ಡಿ ಅನ್ನ ಮೀಟರ್ನ್ಯಾಗ ಮಾಡೋಣ ಈಗ. ಸೊ ಡಿ ಎಷ್ಟೈತಿ ಅಂದ್ರೆ ನಮಗೀಗ ಜೀರೋ ಪಾಯಿಂಟ್ ಮೂರು ಮಿಲಿಮೀಟರ್ ಐತಿ. ಮೊದಲು ಇದನ್ನ ಭಿನ್ನ ರಾಶಿ ಒಳಗೆ ಬರ್ಕೊಳ್ಳೋನು. ಭಿನ್ನ ರಾಶಿಯಾಗಿ ಬರ್ಕೊಂಡಾಗ ಏನಾಕತ್ತಂದ್ರೆ ಇದು ಹತ್ತನೆಯ ಮೂರು ಮಿಲಿಮೀಟರ್ ಆಕತಿ. ಸೊ ಹತ್ತನೆಯ ಮೂರು ಮಿಲಿಮೀಟರ್ ಅನ್ನ ಮೀಟರ್ನ್ಯಾಗ ಮಾಡ್ಬೇಕು ಅಂತಂದ್ರ ಇದನ್ನ ಏನ್ ಮಾಡ್ಬೇಕು, ಹತ್ತರ ಘಾತ ಮೂರರಿಂದ ಗುಣಿಸ್ಬೇಕು. ಸೊ ನಾನು ಹತ್ತರ ಘಾತ ಮೈನಸ್ ಮೂರ್ ಅಂತ ಬರಿತೀನಿ. ಇದನ್ನ ಸಿಂಪ್ಲಿಫೈ ಮಾಡ್ತಾ ಹೋಗೋಣ. ಅಂದ್ರೆ ಹತ್ತರ ಘಾತ ಮೈನಸ್ ಮೂರ್ ಐತಿ, ಇಲ್ಲಿ ಕೆಳಗಡೆ ಹತ್ತರ ಘಾತ ಮ್ಯಾಲ ಏನು ನಂಬರ್ ಇಲ್ಲ ಅಂದ್ರೆ ಒಂದ್ ಇರ್ತತಿ. ಹಂಗಾರ ಭಾಗಾಕಾರ ರೂಪನಾಗಿರುವಂತ ಹತ್ತರ ಘಾತ ಮೈನಸ್ ಒನ್ ಅನ್ನ ನೀವು ಇಲ್ಲಿ ತಗೊಂಡು ಹೋದಾಗ ಇದು ಗುಣಾಕಾರ ಆಕತಿ. ಹತ್ತರ ಘಾತ ಮೈನಸ್ ಮೂರು ಗುಣಿಸು ಹತ್ತರ ಘಾತ ಮೈನಸ್ ಒನ್ ಆಕತಿ. ಘಾತಾಂಕಗಳ ನಿಯಮವನ್ನು ನೆನಪಿಡ್ರಿ. A to the power m into a to the power n ಇದ್ದಾಗ a to the power m plus n ಆಕತಿ. ಹಾಗಾಗಿ ಮೈನಸ್ ಮೂರು ಪ್ಲಸ್ ಮೈನಸ್ ಒಂದು ಆದಾಗ ಏನಾಕತ್ತಂದ್ರೆ ಇದು ಮೈನಸ್ ನಾಲ್ಕು ಆಕತಿ. ಸೊ ನಮಗ ಡಯಾಮೀಟರ್ ಎಷ್ಟು ಬಂತು ಅಂದ್ರೆ ಈಗ ಡಿ is equal to ಮೂರು ಗುಣಿಸು ಹತ್ತರ ಘಾತ ನಾಲ್ಕು ಮೀಟರ್ನ್ಯಾಗ ಕನ್ವರ್ಟ್ ಆತು. ಸೊ ಕೊಟ್ಟ ಸಂಗತಿಗಳೆಲ್ಲ ಎಸ್ ಐ ಏಕಮಾನದಾಗ ಅದಾವ. ಇನ್ನು ಸೂತ್ರವನ್ನು ಹಚ್ಚಿ ಲೆಕ್ಕ ಮಾಡೋಣ. ಸೂತ್ರ ಏನು ಗುರ್ತೈತಿ ನಮಗಂತಂದ್ರ R is equal to rho L by A ಅನ್ನುವಂತ ಸೂತ್ರ ಗುರ್ತೈತಿ. ನನಗ ರೋನ ಬೆಲೆಯನ್ನ ಕೇಳಿದ್ರಿಂದ ಈ ರೋನ ಬೆಲೆಯನ್ನ ನಾನು ಮಾರ್ಪಾಟ್ ಮಾಡ್ಕೋತೀನಿ, ಚೇಂಜ್ ಮಾಡ್ಕೋತೀನಿ. ಯಾವ ರೀತಿ ನೋಡ್ರಿ, ಇದು ರೋ ರೈಟ್ ಹ್ಯಾಂಡ್ ಸೈಡ್ ಐತಿ, ಅದು ಅಲ್ಲೇ ಇರಲಿ. ಆರ್ ಲೆಫ್ಟ್ ಹ್ಯಾಂಡ್ ಸೈಡ್ ಐತಿ, ಅದು ಅಲ್ಲೇ ಇರಲಿ. ರೋನ ಬಾಜು ಇರುವಂತ ಎಲ್ ಮತ್ತು ಎಗಳನ್ನ ಸೂತ್ರದ ಈ ಕಡೆ ತಂದಾಗ ಏನಾಕತ್ ನೋಡ್ರಿ, ಎಲ್ ಇಂಟು ರೂಪ್ನಾಗ ಐತಿ, ಏನಾಕತಿ ಇದು ಭಾಗಿಸು ಆಕತಿ.
ಎ ಭಾಗಾಕಾರ ರೂಪನ್ಯಾಗ ಐತಿ, ಈ ಕಡೆ ಬಂದಾಗ ಏನಾಕತ್ರಿ? ಗುಣಾಕಾರ ರೂಪನ್ಯಾಗ ಆಕತಿ. ಅಂದ್ರೆ ನಮಗ್ ಸೂತ್ರ ಏನ್ ಸಿಕ್ತಪ್ಪ ಅಂದ್ರೆ rho is equal to R A divided by L ಅನ್ನುವಂಥ ಸೂತ್ರ ಸಿಕ್ತು. ಹಂಗಾರೆ ಈ ಸೂತ್ರದಾಗ ನಾವು ಬೆಲೆಗಳನ್ನ ಆದೇಶ ಮಾಡೋಣ. ಹಂಗಾರೆ ಆರ್ ನ ಬೆಲೆ ನನಗಿಲ್ಲಿ ಗುರುತೈತಿ, ಎ ನ ಬೆಲೆ ನನಗಿಲ್ಲಿ ಗುರುತಿಲ್ಲ. ಹಂಗಾರೆ ಎ ನ ಬೆಲೆಯನ್ನ ಯಾವ ರೀತಿ ಕಂಡು ಹಿಡ್ಕೋಬೇಕು ಅಂತ ನಾವು ವಿಚಾರ ಮಾಡಿದಾಗ, ಹಂಗಾರೆ ಏಕ್ ಸಂಬಂಧಪಟ್ಟಂಗ ಸೂತ್ರ ಯಾವ್ದಾದ್ರು ಐತೇನೋ ಅನ್ನೋದನ್ನ ನಾವು ನೋಡಿದಾಗ್ರಿ, ನೀವೆಲ್ಲ ಕಲಿತೀರಿ ಏರಿಯಾ ಆಫ್ ಕ್ರಾಸ್ ಸೆಕ್ಷನ್ ಸೂತ್ರ ಎ is equal to ಸೂತ್ರ ಏನ್ ಕಲಿತೀರಿ ಅಂದ್ರೆ ಪೈ ಆರ್ ಸ್ಕ್ವೇರ್ ಅನ್ನುವಂತ ಸೂತ್ರವನ್ನ ಕಲಿತೀರಿ. ಹಂಗಾರೆ ನಾನು ಎ ಬದಲಾಗಿ ಏನ್ ಬರ್ಕೋಬಹುದು ನಾ ಇಲ್ಲಿ? ಪೈ ಆರ್ ಸ್ಕ್ವೇರ್ ಅಂತ ಬರ್ಕೋಬಹುದು. ಹಂಗಾರೆ ಪೈ ಆರ್ ಸ್ಕ್ವೇರ್ ಬರೆದಾಗ ಪಾಯಿನ ಬೆಲೆ ನನಗೆ ಗುರ್ತೈತಿ, ಆರ್ ನ ಬೆಲೆ ಸ್ಮಾಲ್ ಆರ್ ನ ಬೆಲೆ ನೋಡ್ರಿ, ಕೊಟ್ಟಂತಹ ಸಂಗತಿಗಳಲ್ಲಿ ಸ್ಮಾಲ್ ಆರ್ ನ ಬೆಲೆನೂ ಇಲ್ಲ. ಯಾವ ರೀತಿ ನಾವು ಸ್ಮಾಲ್ ಆರ್ ಅನ್ನ ಕಂಡು ಹಿಡ್ಕೋಬಹುದು ಅಂತಂದ್ರೆ ನೀವೇನ್ ಕಲಿತೀರಿ ನೋಡ್ರಿ, ಡಯಾಮೀಟರ್ ವ್ಯಾಸವನ್ನ ಕೊಟ್ಟಾನಿಲ್ಲಿ. ಸೊ ವ್ಯಾಸದ ಆಧಾರದ ಮೇಲೆ ತ್ರಿಜ್ಯವನ್ನ ಕಂಡುಹಿಡಿಬಹುದು. ಹೆಂಗ ಅಂತಂದ್ರ ತ್ರಿಜ್ಯ ಯಾವಾಗಿರ್ಲು ವ್ಯಾಸದ ಅರ್ಧದಷ್ಟು ಇರುತ್ತದೆ ಅಂತ ನೀವು ಕಲಿತೀರಿ. R is equal to D by two, ವ್ಯಾಸದ ಅರ್ಧ ತ್ರಿಜ್ಯ. ಹಂಗಾರ ನಮಗಿಲ್ಲಿ ಆರ್ ನ ಬೆಲೆ ಸಿಕ್ಕಂಗಾತು. ಹೆಂಗ ಅಂತಂದ್ರ ನನಗ ಡಿ ಅಂದ್ರ ಗುರ್ತೈತಿ ಇಲ್ಲಿ. ಹಂಗಾರೆ ಡಿ ಮೂರು ಗುಣಿಸು ಹತ್ತರ ಘಾತ ನಾಲ್ಕು ಐತಿ, ಮೈನಸ್ ನಾಲ್ಕು ಐತಿ, ಡಿವೈಡೆಡ್ ಬೈ ಟೂ ಮಾಡಿಬಿಟ್ರೆ ನನಗೇನ್ ಸಿಕ್ತ ಹೇಳ್ರಿ? ಆರ್ ನ ಬೆಲೆ ಸಿಕ್ತು. ಹಂಗಾರೆ ನನಗೀಗ ಸೂತ್ರದಾಗ ಎಲ್ಲಾ ಬೆಲೆಗಳು ಸಿಕ್ಕಂಗಾದ್ರಿ. ಇನ್ನು ಬೆಲೆಗಳನ್ನ ಏನ್ ಮಾಡೋಣ, ಆದೇಶ ಮಾಡೋಣ. ಹಂಗಾರೆ ಏನ್ ಬರಿತೇನೆ ನೋಡ್ರಿ ನಾನು, ಆರ್ ಎ ಬದಲಾಗಿ ನಾ ಏನ್ ಬರಿತೇನ್ರಿ ಇಲ್ಲಿ ಪೈ ಆರ್ ಸ್ಕ್ವೇರ್ ಅಂತ ಬರಿತೀನಿ, divide by L is equal to rho ಸೂತ್ರ ಆತ ನಂದು. ಆರ್ನ ಬೆಲೆ ಇಪ್ಪತ್ತಾರು ಗುಣಿಸು ಪಾಯಿನ ಬೆಲೆ ಏಳನೇ ಇಪ್ಪತ್ತೆರಡು ಗುಣಿಸು ಆರ್ ಸ್ಕ್ವೇರ್ ಮಾಡಂದನ. ಆರ್ ಸ್ಕ್ವೇರ್ ಮಾಡಂದಾಗ ಆರ್ನ ಬೆಲೆ ನಂಗೆ ಗುರುತಾಗೈತಿಲ್ಲೇ, ಏನ್ ಬರಿತೀನಿ ನಾನು? ಮೂರು ಗುಣಿಸು ಹತ್ತರ ಘಾತ ಮೈನಸ್ ನಾಲ್ಕು ಭಾಗಿಸು ಎರಡು ಬರಿತೀನಿ. ಸ್ಕ್ವೇರ್ ಮಾಡಂದ ಕಾರಣ ಅದನ್ನ ಇನ್ನೊಂದ್ಸಲ ಬರ್ಕೋತೀನಿ, ಮೂರು ಗುಣಿಸು ಹತ್ತರ ಘಾತ ಮೈನಸ್ ನಾಲ್ಕು ಡಿವೈಡೆಡ್ ಬೈ ಎರಡು ಅಂತ ಬರೀತೀನಿ. ಸೊ ಎಲ್ಲ ಬೆಲೆಗಳನ್ನ ಬರ್ಕೊಂಡಾಗ ಇದನ್ನ ಸಿಂಪ್ಲಿಫೈ ಮಾಡೋಣ. ಸಿಂಪ್ಲಿಫೈ ಮಾಡಿದಾಗ ನೋಡ್ರಿ, ಇಲ್ಲಿ ಎರಡು ಒಂದ್ಲೆ ಎರಡು ಹನ್ನೊಂದಲೆ ಎರಡು ಒಂದ್ಲೆ ಎರಡು ಇಪ್ಪತ್ತ್ ಮೂರ್ಲೆ. ಸೊ ಮತ್ತೆಲ್ಲೂ ಕಡತ್ ಹೋಗಂಗಿಲ್ಲ. ಸೊ ಏನು ಉಳಿತು ಬರ್ಕೊಂಡ್ಬಿಡ್ರಿ. ಆ ಸಾರಿ, ಇಲ್ಲಿ ಎರಡು ಹದಿಮೂರ್ಲೆ ಆಗ್ಬೇಕ್ರಿ, ಇಲ್ಲಿ ಎರಡು ಹದಿಮೂರ್ಲೆ. ಸೊ ಉಳಿತೇನು? ಹದಿಮೂರು ಗುಣಿಸು ಹನ್ನೊಂದು. ಫಸ್ಟ್ ನಂಬರ್ಸ್ ಎಲ್ಲ ಬರೆದು ಬಿಡೋಣ್ರಿ. ಇಲ್ಲಿ ಮೂರು ಗುಣಿಸು ಮೂರು ಉಳ್ದತಿ, ಮೂರು ಮೂರ್ಲೆ ಒಂಬತ್ತು ಗುಣಿಸು ಹತ್ತರ ಘಾತ ನೋಡ್ರಿ, ನಾ ಮೈನಸ್ ಎಂಟು ಬರಿತೀನಿ. ಘಾತಾಂಕದ ನಿಯಮದ ಪ್ರಕಾರ a to the power m into a to the power n ಐತಿ. ಮೈನಸ್ ನಾಲ್ಕು ಮೈನಸ್ ನಾಲ್ಕು ಎಷ್ಟಾತ್ರಿ? ಮೈನಸ್ ಎಂಟು ಆತು, ಡಿವೈಡೆಡ್ ಬೈ ಸೆವೆನ್ ಆಯ್ತು. ಹಂಗಾರೆ ಈಗ ಇದನ್ನು ಸಿಂಪ್ಲಿಫೈ ಮಾಡ್ಕೊರಿ. ಹದಿಮೂರು ಗುಣಿಸು ಹನ್ನೊಂದು ಗುಣಿಸು ಒಂಬತ್ತು ಭಾಗಿಸು ಏಳು ಮಾಡ್ಕೊರಿ. ಇಷ್ಟು ಪಾರ್ಟ್ ಮಾಡ್ಕೊರಿ. ಮಾಡ್ಕೊಂಡಾಗ ಉತ್ತರ ಎಷ್ಟು ಬರ್ತೈತಂದ್ರೆ ಒಂದು ನೂರ ಎಂಬತ್ಮೂರು ಪಾಯಿಂಟ್ ಮೂವತ್ತ ಎಂಟು ಗುಣಿಸು ಹತ್ತರ ಘಾತ ಮೈನಸ್ ಎಂಟು ಓಮ್ ಅನ್ನುವಂತ ನಮ್ಗ ಉತ್ತರ ಸಿಗುತ್ತದೆ. ಆದ್ರೆ ವೈಜ್ಞಾನಿಕವಾಗಿ ನಾವು ಬರಿಬೇಕಂದ್ರೆ ಏನ್ ಮಾಡ್ತಾವ ಅಂತಂದ್ರೆ, ಯಾವಾಗಿರ್ಲು ಬಿಂದುವನ್ನ ಒಂದು ಸ್ಥಾನದ ನಂತರ ಇಡ್ತೇವೆ ನಾವು ಯಾವಾಗಿರ್ಲು. ಹಿಂಗಾಗಿ ನಾ ಏನ್ ಮಾಡ್ತೇನೆ, ಇಲ್ಲಿ ಬಿಂದು ಇಲ್ಲೈತಿ, ಎರಡು ಸ್ಥಾನ ಹಿಂದೆ ತಗೊಂಡ್ಬಂದ ಏನ್ ಮಾಡ್ತೇನ್ರಿ, ಅದನ್ನ ಒಂದು ಪಾಯಿಂಟ್ ಎಂಟು ಮೂರು ಮೂರು ಎಂಟು ಗುಣಿಸು, ಸೊ ಎರಡು ಸ್ಥಾನ ಹಿಂದೆ ನಾ ಬಿಂದು ತಗೊಂಡ್ ಬಂದಿದ್ದಕ್ಕೆ ಹತ್ತರ ಘಾತನಾಗ ಏನ್ ಮಾಡ್ಬೇಕ್ರಿ, ನಾನು ಎರಡು ಕಡಿಮೆ ಮಾಡ್ಬೇಕು. ಹತ್ತರ ಘಾತ ಮೈನಸ್ ಆರು ಓಮ್ ಆಕತಿ. ಇದು ನಿಮ್ಮ ಆನ್ಸರ್ ಆಕತಿ. ಸೊ ಇದನ್ನ ನೋಡ್ರಿ, ನಾನು ತ್ರೀ ತ್ರೀ ಏಟ್ ಅನ್ನ ಅದರ ಸಮೀಪದ ಬೆಲೆಗೆ ನಾ ತಗೊಂಡೋದಾಗ ಏನಾಕತ್ತದು ಒನ್ ಪಾಯಿಂಟ್ ಏಟ್ ಫೋರ್ ಆಕತಿ. ಇದರ ಸಮೀಪದ ಬೆಲೆ ತಗೊಂಡೋದಾಗ so one point eight four into ಹತ್ತರ ಘಾತ ಮೈನಸ್ ಆರು ಓಮ್ ಆಕತಿ. ಸೊ ಇಷ್ಟು ಉತ್ತರ ಬರೆದ್ರೂ ಸರಿ ರೀ. ಸಮೀಪದ ಬೆಲೆ ತಗೊಂಡು ಹೋಗಿ ನೀವು ಈ ರೀತಿ ಉತ್ತರವನ್ನು ಕೂಡ ಬರೀಬಹುದು. ಸೊ ಹೀಗಾಗಿ ಈ ಲೆಕ್ಕ ಒಂದ್ ಸ್ವಲ್ಪ ಏನೈತ್ರಿ ಗೊಂದಲ ಐತಿ, ಆದ್ರೂ ಕೂಡ ಸಮಾಧಾನದಿಂದ ಒಂದೊಂದೇ ಸ್ಟೆಪ್ ಅನ್ನ ಮಾಡ್ಕೊಂತ ಹೋದ್ರೆ ನೀವು ಲೆಕ್ಕವನ್ನ ಸುಲಭವಾಗಿ ಬಿಡಿಸ್ಬೋದು. ಹೀಗಾಗಿ ಈ ಲೆಕ್ಕ ನಿಮಗ ಅರ್ಥ ಆಗ್ಲಿಲ್ಲಪ್ಪ ಅಂತಂದ್ರೆ ಮತ್ತೊಮ್ಮೆ ರಿಪೀಟ್ ಮಾಡಿ ವಿಡಿಯೋ ನೋಡ್ರಿ. ಜೊತೆಗೆ ಏನಾದ್ರೂ ಸಮಸ್ಯೆ ಹಂಗಿದ್ರೆ ಕಮೆಂಟ್ ಬಾಕ್ಸ್ ಒಳಗ ಕಮೆಂಟ್ ಹಾಕ್ರಿ. ಯಾಕಂದ್ರ ಆಮ್ ವಿದ್ಯುತ್ ಶಕ್ತಿ ಪಾಠದ ಮೇಲೆ ಎಂಟು ಅಂಕಗಳು ನಿಗದಿ ಆಗ್ಯಾವ. ಹಂಗಾರೆ ಎಂಟು ಅಂಕಗಳು ನಿಗದಿ ಆಗ್ಯಾವಪ್ಪ ಅಂತಂದ್ರ ಒಂದು ಲೆಕ್ಕ ಬೀಳುವಂತ ಸಾಧ್ಯತೆ ಬಹಳ ಐತಿ. ಪ್ರತಿ ವರ್ಷ ಸರಣಿ ಜೋಡಣೆ ಮತ್ತು ಸಮಾಂತರ ಜೋಡಣೆ ಮೇಲೆ ಲೆಕ್ಕವನ್ನು ಕೇಳಿದಾರೆ. ಹೀಗಾಗಿ ಈ ವರ್ಷ ರೋಧಶೀಲತೆ ಮೇಲೆ ಲೆಕ್ಕ ಕೇಳುವಂತ ಚಾನ್ಸಸ್ ಇರೋದ್ರಿಂದ ಈ ಲೆಕ್ಕಗಳನ್ನ ಸಮಾಧಾನದಿಂದ ಮಾಡ್ರಿ. ಲೆಕ್ಕಗಳು ಬಹಳ ಸುಲಭ ಅದಾವ. ಸೊ ಪಾರ್ಟ್ ಒನ್ ವಿಡಿಯೋ ಮತ್ತು ಇದು ಪಾರ್ಟ್ ಟೂ ವಿಡಿಯೋ ಎರಡನ್ನೂ ನೋಡಿ ಈ ಲೆಕ್ಕಗಳನ್ನ ತಾವು ಮಾಡಬಹುದು. ಹೀಗಾಗಿ ಮಕ್ಕಳೇ, ಆ, ಸಮಾಧಾನದಿಂದ ಲೆಕ್ಕವನ್ನ ಬಿಡಿಸ್ರಿ ಅಂತ ಹೇಳ್ತಾ ಎಲ್ಲರಿಗೂ ಲೆಕ್ಕ ಅರ್ಥವಾಯಿತು ಅಂತ ನಾ ಭಾವಿಸ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.